ವೀಕ್ಷಕರೇ ನಮಸ್ಕಾರ. Nakshatra Kavi ಮತ್ತು ಕವನ ಗೋಷ್ಠಿಗೆ ಮತ್ತೋರ್ವ ಕವಿಗಳು ವಿಜಯನಗರದಿಂದ ಆಗಮಿಸಿದ್ದಾರೆ. ಶ್ರೀ ಯರಿಸ್ವಾಮಿ ಸರ್ ಅವರು Nakshatra Kavi ಮತ್ತು ಕವನದ ಗೋಷ್ಠಿಯಲ್ಲಿ ತಮ್ಮ ಕವನವನ್ನು ಹಂಚಿಕೊಳ್ಳಿಕ್ಕೆ, ಒಂದು ಸಂದೇಶವನ್ನು ನೀಡಲಿಕ್ಕೆ ಇವತ್ತು ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ತಮಗೆ ವಾಹಿನಿಯ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ಅತ್ಯಂತ ಆದರಣೀಯವಾದ ಸ್ವಾಗತ ಮತ್ತು ನಮಸ್ಕಾರ ಸರ್.
ಎಸ್ ಸರ್, ನಮಸ್ತೆ ಸರ್.
ಸಂಕ್ಷಿಪ್ತವಾಗಿ ತಮ್ಮ ಪರಿಚಯವನ್ನು ಮಾಡ್ಕೊಳ್ಳೋದಾದ್ರೆ ಸರ್ ತಾವು.
ಸರ್, ನಮ್ಮ ಹೆಸರು ಜಿ ಯರಿಸ್ವಾಮಿ. ನಾನು ಶಿಕ್ಷಕ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಆಮೇಲೆ ಹಲವಾರು ವರ್ಷಗಳಿಂದ ಕನ್ನಡಕ್ಕಾಗಿ Kannada ಸಾಹಿತ್ಯವನ್ನು ಬರೆಯುತ್ತಾ ಸಂಘಟನೆಗಳಲ್ಲಿ ತೊಡಿಕೊಂಡು ನನ್ನದೇ ಆದಂಥ ಕನ್ನಡಕ್ಕೆ ಏನಾದರೂ ಒಂದು ಅಳಿಲು ಸೇವೆ ಕೊಡಬೇಕು ಅನ್ನುವಂಥ ನಿಟ್ಟಿನೊಳಗೆ ನಾವು ಕನ್ನಡಕ್ಕೆ ಸೇವೆ ಮಾಡ್ತಾ ಬರ್ತಿದ್ದೀವಿ ಸರ್.
ಸರ್, ಸುದೀರ್ಘ ಕವಿಗೋಷ್ಠಿ ಇದಕ್ಕಿಂತ ಮುಂಚೆ ಸರ್ ತಮ್ಮ ಕೃತಿಗಳು ಯಾವಾದರೂ?
ಸರ್, ನಂದು ಒಂದು ಪ್ರೇರಣೆ ಅಂತ ಒಂದು ಪುಸ್ತಕ ಬಂದಿದೆ.
ಹಾಂ, ಯಾವ ವಿಷಯವನ್ನು ಸರ್ ಅದು?
ಈಗ ನಾಳೆ ಸರ್ ಅದು ಎಲ್ಲ ವೈಚಾರಿಕ ವಿಚಾರಗಳು ಸರ್, ಸಾಮಾಜಿಕ ಅಂಕುಡೊಂಕುಗಳನ್ನು ತಿದ್ದುವಂಥದ್ದು, ಆಮೇಲೆ ಕಟ್ಟಕಡೆಯ ವ್ಯಕ್ತಿ ಒಂಥರ ನಿರಾಸವಾಗಿರಬಾರ್ದು ಅನ್ನುವಂಥದ್ದು, ಆಮೇಲೆ ತನ್ನದೇ ಆದಂಥ ಏನಾದರೂ ಕೊಡುಗೆ ಕೊಡಬೇಕು ಅನ್ನುವಂಥ ಆಶಯ ಹೊಂದಿರತಕ್ಕಂಥ ವ್ಯಕ್ತಿಗಳು ಮುಂದೆ ಬರಲಿ ಅನ್ನುವಂಥ ನಿಟ್ಟಿನಿಂದ ಪ್ರೇರಣೆ ಅಂತ ಒಂದು ಪುಸ್ತಕ ಬರ್ತಿದ್ದೀನಿ ಸರ್.
ಹಾಂ, ಬಹಳ ಖುಷಿ.
ಆಮೇಲೆ ನಂತರ ಈ 15th ಅಂದರೆ 15ನೇ ತಾರೀಕರಂದು ಮಧ್ಯೆ ಹಾಗೇ ಉಳಿದಿದ್ದೇವೆ ಅನ್ನುವಂಥ ಒಂದು ಕೃತಿಯನ್ನು ಬಿಡುಗಡೆ ಆಗ್ತಾ ಇದೆ ಸರ್.
ಅಭಿನಂದನೆಗಳು ಸರ್ ತಮಗೆ.
ಸರ್ ಅಭಿನಂದನೆ sir, thank you sir, thank you sir.
ಅಭಿನಂದನೆಗಳು ತಮಗೆ. ಈ ಒಂದು Nakshatra Kavi ಮತ್ತು ಕವನ ಗೋಷ್ಠಿಯಲ್ಲಿ ತಾವು ಯಾವ ಕವನವನ್ನು ಆಯ್ಕೆ ಮಾಡ್ಕೊಂಡಿದ್ರು ವಾಚನ ಮಾಡಲಿ?
ಮತ್ತೇನಾದರೆ ಸರ್, ನಾವು ಹೆಂಗಾಗ್ಬಿಟ್ಟಿದ್ವಿ ಅಂದ್ರೆ ಹತಾಶರಾಗಿಬಿಟ್ಟಿವೇನು ಅಂತ. ಕನ್ನಡದಲ್ಲಿ ಎಲ್ಲ ಇದೆ,
ಹೌದು,
ನಾವು ಕನ್ನಡವನ್ನು ಭಾಳ ಒಂಥರ ದೂರದೃಷ್ಟಿಯಿಂದ ಮತ್ತು ವಾಸ್ತವ ದೃಷ್ಟಿಯಿಂದ ಕನ್ನಡವನ್ನು ನೋಡಿದರೆ ನಮಗೆ ಕನ್ನಡದಲ್ಲಿ ಎಲ್ಲ ಸಿಗ್ತಿದೆ ಅನ್ನುವಂಥ ಆಶಯ ಹೊಂದಿ ನಾನು ಪದ್ಯ ಬರೆದಿದ್ದೀನಿ ಸರ್.
ವಾಚನ ಮಾಡಲಿಕ್ಕೆ ಇಷ್ಟಪಡ್ತೀವಿ ಸರ್?
ಎಸ್ ಸರ್, ಮಾಡ್ತೀನಿ ಸರ್. ಈ ಕನ್ನಡದ ಶೀರ್ಷಿಕೆ, ನಮ್ಮ ಕವನದ ಶೀರ್ಷಿಕೆ ತಾಯಿತನವಿದೆ ಅಂತ. ಉದಯವಿದೆ ಹೃದಯವಿದೆ ನಮ್ಮ ಭಾಷೆಗೆ, ಪ್ರೀತಿ ಸ್ನೇಹ ಸಾರಿ ಏಳು ಮೂರು ಕಡಲಿದೆ, ಮನಸ್ಸು ಇದೆ ಕನಸು ಇದೆ ಪ್ರೇಮ ಕಾಸಿಗೆ, ಬೆಳಕ ನೀಡಿ ಬದುಕಲೆಂದೇ ಹಸಿರು ಚಾಚಿದೆ, ನಾಡಲೋಕ ಜ್ಞಾನಪಾಕ ಪಾಠಶಾಲೆಗೆ ಪಂಪ ರನ್ನ ಪೊನ್ನರನ್ನು ಮತ್ತೆ ಕರೆದಿದೆ. ಲಿಪಿಯೂ ಇದೆ, ಬರಹವಿದೆ ನಮ್ಮ ನಾಡಿಗೆ, ಜ್ಞಾನಪೀಠ ಜಾನಲೋಕ ಇಲ್ಲೇ ನೆಲೆಸಿದೆ. ವಿದ್ಯೆಗೆಂದು ನಮ್ಮ ಮಧ್ಯೆ ಇರಲಿ ಕನ್ನಡ, ಕೂಡಿ ಬಾಳೋ ಸ್ವರ್ಗಕ್ಕೆಂದೇ ಬರಲಿ ಸಂಗಡ. ನುಡಿಯಲೆಂದೇ ಬದುಕುತ್ತಿದೆ ನನ್ನ ನಾಲಿಗೆ, ವಚನ ಕಿಡಿಯು ದಾಸ ನಡೆಯು ಹೊಳಪು ತಂದಿದೆ. ಹಕ್ಕಿ ಸ್ವರವು ಕೇಳಿ ಬಾನ ಚುಕ್ಕಿ ನಗುವಿಗೆ, ಸೊಬಗಿನ ಮಲೆನಾಡ ಸಿರಿಗೆ ಮನವು ತಣಿದಿದೆ. ಹಲವಿದ್ದರೂ ಬಲ ನೀಡೋ ದುಡಿವ ಕೈಯಿಗೆ, ಬಯಲು ಸೀಮೆ ನೆಲದಲ್ಲಿ ನೇಗಿಲ ಸಾಗಿದೆ. ದೇವಗಂಗೆ ಇಳಿದು ಬರಲಿ ತುಂಗಭದ್ರೆಗೆ, ಹಂಪೆನಾಡ ಜೋಡು ತೇರು ಎಳೆಯಲಂದಿದೆ. ಪೌಷ್ಯ ತೆರೆದು ಕದವ ಬಡಿವ ಹಸಿದ ಹೊಟ್ಟೆಗೆ, ಮಣ್ಣಿನಲ್ಲಿ ಅನ್ನ ಇಕ್ಕೋ ತಾಯಿತನವಿದೆ ಅನ್ನುವಂಥ ಒಂದು ಪದ್ಯದ ಇದು.
ಆಧುನಿಕದಲ್ಲಿ ಒಬ್ಬ ಕವಿಗಳು ಒಂದು ಕಡೆ ನಮ್ಮ ಚುಟುಕದಲ್ಲಿ ಹೇಳ್ತಾರೆ, ಏನಂತ ಹೇಳಿದ್ರೆ, ರನ್ನನ ಮೋಹ, ಜನ್ನನ ಪ್ರೇಮ, ನಂತರ ಆಸ್ತಿಯ ಮಾಸ್ತಿ, ಕಂಬಾರರು, ಕಾರಂತರನ್ನೊಳಗೊಂಡಂತೆ ಅನೇಕ ಸಾಧಕರನ್ನ, ಸಂತ ಮಹಂತರನ್ನ ನೀಡಿರುವಂತಹದ್ದು ಕನ್ನಡ.
ಎಸ್ ಸರ್.
ಮೊದಲನೇ ಚರಣದಲ್ಲಿ ನೀವು ಹೇಳಿದರೆ ಬೆಳಕ ನೀಡಿ ಬಯಲಿಸಿದೆ,
ಹೌದು ಸರ್. ಬೆಳಕ ನೀಡಿ ಬದುಕಲೆಂದೇ ಹಸಿರು ಚಾಚಿದೆ.
ಪ್ರಕೃತಿ ಮಾತೆಯನ್ನು ಸ್ಮರಿಸುವಂಥ ಕೆಲಸವನ್ನು ಸಹ ಅವರು ಆ ಕವನದಲ್ಲಿ ಕೆಲಸ ಯಶಸ್ಸನ್ನು ಕಂಡಿದ್ದಾರೆ.
ಎಸ್ ಸರ್.
ಈ ರೀತಿ ಬರಬೇಕಂತ ಚಿಂತನೆ ಯಾವ ರೀತಿ ಸ್ಫುರಿಸ ಸರ್ ನಮಗೆ?
ಸರ್, ಈಗ ನಾವು ಭಾಳಷ್ಟು ಸರ್ ಎಲ್ಲಿ ಹೋದರೂ ಕೂಡ ಈಗ ಹತಾಶರಾಗಿಬಿಟ್ಟಿದ್ದೀವಿ ಸರ್. ಈಗ ಉದಯ ಆಗ್ತಾ ಇದ್ದೀವಿ ನಾವು. ಅಂದರೆ ಕಟ್ಟಕಡೆಯ ವ್ಯಕ್ತಿ ತಾನು ಅಭಿವೃದ್ಧಿ ಆಗ್ತಾ ಇದ್ದಾನೆ ಅಂತ ಅರ್ಥ. ಹಾಗಂತ ಹೇಳಿ ನಮ್ಮ ಕನ್ನಡತನದಲ್ಲಿ ಒಂದು ಹೃದಯ ಇದೆ ಸರ್.
ಖಂಡಿತ
ಆ ಹೃದಯತನ ಇರೋದ್ರಿಂದಲೇ ನಾವು ಪ್ರೀತಿಯಿಂದ, ಸ್ನೇಹದಿಂದ ನಾವು ಜಗತ್ತಿನೊಳಗೆ ಕನ್ನಡಿಗರು ಅಂತ ಹೆಮ್ಮೆಯಿಂದ ಸಾರಿ ಹೇಳ್ತಾ ಇದ್ದೀವಿ ನಾವು.
ಸರ್,
ಹಾಗಾಗಿ ಹತಾಶರಾಗೋದು ಬೇಡ. ನಾವೆಲ್ಲ ಕನ್ನಡಿಗರು, ನಮ್ಮಲ್ಲಿ ಎಲ್ಲ ಇದೆ. ಅದನ್ನು ಭಾಳ ಜಾಣ್ಮೆಯಿಂದ ಬಳಕೆ ಮಾಡಿಕೊಂಡು ಹೋಗುವಂಥ ಒಂದು ತಾಳ್ಮೆ ಇದ್ದು ಬಿಟ್ಟರೆ ನಾವು ಖಂಡಿತ ವಿಶ್ವದಲ್ಲಿ ಕನ್ನಡಿಗರು ಶ್ರೇಷ್ಠರು ಅನ್ನುವಂಥ ನನ್ನ ಬರಹ ಇದೆ ಸರ್.
ಕೆಲಸ ತುಂಬ ಖುಷಿ ಆಯ್ತು ಸರ್. ನಾಡು ನುಡಿಯನ್ನು ಕುರಿತುಕೊಂಡು, ಪ್ರಕೃತಿ ಮಾತಿಗೆ ಹೋಲಿಕೆಯನ್ನು ಮಾಡಿಕೊಂಡು, ಸಾಹಿತ್ಯವನ್ನು ಹೋಲಿಕೆಯನ್ನು ಮಾಡಿಕೊಂಡು, ಪ್ರೀತಿ, ಸ್ನೇಹ, ಹೃದಯ ವೈಶಾಲ್ಯತೆ, ಕನಸುಗಳನ್ನು ಕಟ್ಟಿಕೊಂಡು ಅನೇಕ ವಿಚಾರಗಳೊಂದಿಗೆ ತಮ್ಮ ಕವನ ನಿಜಕ್ಕೂ ಸಹ ಯಶಸ್ಸಾಗಿದೆ. ಕವನ ಅಥವಾ ಬರಹ ಯಶಸ್ಸಾದಾಗ ಕವಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ನಿಜಕ್ಕೂ ಸಹ ಅರ್ಥಪೂರ್ಣವಾಗಿರ್ತಕ್ಕಂಥ ಕವನವನ್ನು ನಮ್ಮ ನಕ್ಷತ್ರ ಮತ್ತು ಕವಿ ಮತ್ತು ಕವನ ಕಾರ್ಯಕ್ರಮದಲ್ಲಿ ವಾಚನ ಮಾಡಿದ್ದೀರಿ. ಅತ್ಯಂತ ಪ್ರೀತಿಯ ಅಭಿನಂದನೆಗಳು ತಮಗೆ.
Yes sir.
ಜೊತೆಗೆ ಈ Nakshatra Kavi ಮತ್ತು ಕವನ ಎನ್ನುವಂಥ ಗೋಷ್ಠಿ ಬಗ್ಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಸರ್?
ಸರ್, ನಕ್ಷತ್ರ ಮತ್ತು ಕವನ ಕವಿ ನಾವು ಭಾಳಷ್ಟು ವರ್ಷಗಳಿಂದ ಬರಹದಲ್ಲಿ ತೊಡಗಿಕೊಂಡಿದ್ದೀವಿ. ಸಾಮಾಜಿಕ ಮತ್ತು ಜಾಲತಾಣಗಳಲ್ಲಿ ನಾವು ಪರಿಚಯ ಇರಲಿಲ್ಲ. ನಮ್ಮನ್ನು ಒಂದು ಕಡೆ ಮುನ್ನೆಲೆಗೆ ತರತಕ್ಕಂಥ ಕೆಲಸ ನಕ್ಷತ್ರ ವಾಹಿನಿ ಮಾಡ್ತಾ ಇದೆ ಅನ್ನುವಂಥದ್ದು. ಆಮೇಲೆ ಈ ಥರ ನಾವು ಹೊರಗಡೆ ಬರೋದ್ರಿಂದ ಹಲವಾರು ಜನ ನಮ್ಮನ್ನು ಗುರುತಿಸ್ತಿದ್ದಾರೆ ಅನ್ನುವಂಥದ್ದು. ಗುರುತಿಸ್ಬೇಕಂತ ಹೇಳಿ ಈ ವಾಹಿನಿಯ ಉದ್ದೇಶ ಕೂಡ ಆಗಿರ್ತದೆ ಸರ್.
ಖಂಡಿತ ಹೌದು,
ಹಂಗಾಗಿ ಈ ನಾನು ಈ ಇದೇನಿದೆ ಸರ್ ವಾಹಿನಿಯನ್ನು ನಾನು ಯಾವಾಗಲೂ ಒಂಥರ ಇಷ್ಟಪಡ್ತೀನಿ. ಅಭಿಲಾಷದಿಂದ ನಿಮ್ಮ ಕಾರ್ಯಕ್ರಮಗಳನ್ನು ಭಾಳ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತೀನಿ ಸರ್ ನಾನು. ಆಮೇಲೆ ಇದು ಈ ಕಾರ್ಯಕ್ರಮಗಳು ನಿರಂತರವಾಗಿ ಹೀಗೆ ಇರಲಿ. ಅನೇಕ ನಮ್ಮಂಥ ಮತ್ತು ಹಲವಾರು ಸಾಹಿತಿಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಸಾಧನೆ ಮಾಡಬೇಕು ಅನ್ನುವಂಥ ವ್ಯಕ್ತಿಗಳಿಗೆ ಮತ್ತೆ ಸ್ಫೂರ್ತಿಯಾಗಿ ಅವ್ರನ್ನ ಇದೇ ವೇದಿಕೆ ಮೇಲೆ ಪರಿಚಯಿಸಲಿ ಅನ್ನುವಂಥದ್ದು ಈ ವಾಹಿನಿಯ ಉದ್ದೇಶ. ಅದು ನಿರಂತರವಾಗಿ ಹಾಗೆ ಸಾಗಲಿ ಸರ್.
ಖಂಡಿತ ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಇರುವವರೆಗೂ ಸಹ ವಾಹಿನಿ ಇದನ್ನು ನೆರವೇರಿಸ್ಕೊಳ್ತಾ ಬರ್ತಾ ಇದೆ, ಬರುತ್ತೆ ಅಂತಕ್ಕಂಥದ್ದನ್ನು ಸಹ ವ್ಯಕ್ತಪಡಿಸ್ತೀನಿ. ನಮ್ಮ ನಕ್ಷತ್ರ ವಾಹಿನಿಯ ಕರೆಗೆ ಓಗೊಟ್ಟು ಅತ್ಯಂತ ಆದರಣೀಯವಾಗಿ ಅಭಿಮಾನದಿಂದ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಮ್ಮ ವಾಹಿನಿ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಪ್ರೀತಿಯ ಪೂರ್ವಕವಾಗಿ ಧನ್ಯವಾದಗಳು.
Nakshatra Kavi ಕವನ ವಾಹಿನಿಗೆ ಯಾವಾಗಲೂ ನನ್ನ ಅಭಿನಂದನೆಗಳು ಸರ್.
ಧನ್ಯವಾದಗಳು, ನಮಸ್ಕಾರ.
Nakshatra TV local news. ಇದು ನಿಮ್ಮದೇ ಧ್ವನಿ.